So hey everyone, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ. ಸೊ ಗೈಸ್, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ, ಈಗ ನಿಮ್ಮದು ವೈ ಟಿ ಸ್ಟುಡಿಯೋದಲ್ಲಿ ರಿಕ್ಯಾಪ್ ಅಂತ ಬರುತ್ತಲ್ಲ ನಿಮಗೆ, ವೀಕ್ಲಿ ರಿಕ್ಯಾಪು, ಮಂತ್ಲಿ ರಿಕ್ಯಾಪು. ಸೊ ಇದರಿಂದ ನಮಗೆ ಈ ರಿಕ್ಯಾಪ್ಸಲ್ಲಿ ಏನು ಬೆನಿಫಿಟ್ಸ್ ಇದೆ, ನಾವು ಏನು ಇದನ್ನು ನೋಡಿ ತಿಳ್ಕೊಬೇಕು, ಆ್ಯಂಡ್ ಏನು ನೋಡಿ ಇದನ್ನು ನಾವು ಮೈಂಡಲ್ಲಿ ಯಾವ್ಯಾವ ಪಾಯಿಂಟ್ಸ್ನ ನಾವು ಕಲೆಕ್ಟ್ ಮಾಡಿ ಇಟ್ಕೋಬೇಕು, ಇವನ್ನೆಲ್ಲ ನಾನು ಡೀಟೇಲ್ಸಾಗಿ ಹೇಳ್ಕೊಡ್ತೀನಿ. ಆ್ಯಂಡ್ ಸುಮಾರು ಜನಕ್ಕೆ ಗೊತ್ತಿರಲ್ಲ ರಿಕ್ಯಾಪ್ ಅಂದರೆ ಏನು, ಇದು ಏನಕ್ಕೆ ಈ ಥರ ನಮಗೆ ನೋಟಿಫಿಕೇಷನ್ ಬರ್ತಿದೆ ನಮ್ಮದು ವೈ ಟಿ ಸ್ಟುಡಿಯೋದಲ್ಲಿ, ಏನಿರ್ಬೋದು ಏನಂತ ತುಂಬ ಜನ ಯೋಚನೆ ಮಾಡ್ತಿರ್ತೀರ, ಓಕೆನಾ? ಸೊ ನ್ಯೂ ಯೂಟ್ಯೂಬರ್ಸ್ಗಂತೂ ಯೋಚನೆ ಇದ್ದೇ ಇರುತ್ತೆ ಆ್ಯಂಡ್ ಅವ್ರ ಮನಸ್ಸಲ್ಲಿ ತುಂಬ ಡೌಟ್ಸ್ ಇದ್ದೇ ಇರುತ್ತೆ. ಸೊ ಇವತ್ತೆಲ್ಲ ಡೌಟ್ಸ್ ಕ್ಲಿಯರ್ ಮಾಡ್ತೀನಿ. ಆ್ಯಂಡ್ ಇದರಿಂದ ನಮಗೆ ಏನೆಲ್ಲ ಬೆನಿಫಿಟ್ಸ್ ಇದೆ, ಏನಕ್ಕೆ ಈ ರಿಕ್ಯಾಪ್ ಬಂದುಬಿಟ್ಟು ನಮಗೆ ವೈ ಟಿ ಸ್ಟುಡಿಯೋದಲ್ಲಿ ತೋರಿಸುತ್ತೆ, ಈ ಡಾಟಾ ಏನಕ್ಕೆ ತೋರಿಸುತ್ತೆ, ಏನು ಬೆನಿಫಿಟ್ಸ್ ಇದೆ ಎಲ್ಲನೂ ನಾನು ನಿಮಗೆ ಇವತ್ತಿನ ವೀಡಿಯೋದಲ್ಲಿ ಕ್ಲಿಯರ್ ಮಾಡ್ತೀನಿ. ಕ್ಲಿಯರಾಗಿ ನೋಡ್ಕೊಳ್ಳಿ ಆ್ಯಂಡ್ ಲಾಸ್ಟ್ವರೆಗೂ ವೀಡಿಯೋನ ನೋಡಿ. ಇದೆಲ್ಲ ಬೆನಿಫಿಟ್ಸ್, ಇದ್ರ ಬೆನಿಫಿಟ್ಸ್ ಏನಿದೆ ನಿಮಗೆ ಬಂದುಬಿಟ್ಟು ಸಿಗೋದು ಇದರಿಂದ, ಓಕೆನಾ? ಸೊ ಏನೆಲ್ಲ ಬೆನಿಫಿಟ್ಸ್ ಇದೆ ಎಲ್ಲನೂ ನಾನು ನಿಮಗೆ ಹೇಳ್ಕೊಡ್ತೀನಿ ಒಂದೊಂದಾಗಿ ನಾನು ಸ್ಕ್ರೀನ್ ರೆಕಾರ್ಡಿಂಗಲ್ಲಿ. ಸೊ ಬನ್ನಿ, ಸ್ವಲ್ಪನೂ ಟೈಮ್ ವೇಸ್ಟ್ ಮಾಡದೆ ವೀಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಗೈಸ್, ನಾವೀಗ ಬಂದಿದ್ದೀವಿ ನಮ್ಮ ಸ್ಕ್ರೀನ್ ರೆಕಾರ್ಡಿಂಗ್ ಮೇಲೆ. ನಾವು ಓಪನ್ ಮಾಡ್ಕೊಳ್ಳೋಣ Yt Studio, ಓಕೆನಾ? ಸೊ ವೈ ಟಿ ಸ್ಟುಡಿಯೋನ ಓಪನ್ ಮಾಡಿಬಿಟ್ಟು ಇಲ್ಲಿ ಏನು ಚೆಕ್ ಮಾಡಬೇಕಂದ್ರೆ ಇಲ್ಲಿ ನಿಮಗೆ ನೋಟಿಫಿಕೇಷನಲ್ಲಿ ಬಂದಿರುತ್ತೆ, ಓಕೆನಾ? ಏನು ನೋಟಿಫಿಕೇಷನ್ ಇರುತ್ತೆ ನಮ್ಮದು ವೈ ಟಿ ಸ್ಟುಡಿಯೋದಲ್ಲಿ, ಇಲ್ಲಿ ಮಾರ್ಕ್ ಮಾಡಿದ್ದೀನಲ್ಲ. ಸೊ ಸಿಂಪಲಿ ಅದ್ರ ಮೇಲೆ ಕ್ಲಿಕ್ ಮಾಡಿ. ಅದ್ರ ಮೇಲೆ ಕ್ಲಿಕ್ ಮಾಡಿದರೆ ಇಲ್ಲಿ ತೋರಿಸುತ್ತಲ್ಲ, your weekly recap ready, check out your analytics ಅಂತ ನಿಮಗೆ ಇಲ್ಲಿ ಆಪ್ಷನ್ ಕಾಣಿಸ್ತಿದೆಯಲ್ಲ, ಸಿಂಪಲಿ ಅದ್ರ ಮೇಲೆ ಕ್ಲಿಕ್ ಮಾಡಿ, ಓಕೆನಾ? ಸೊ ಅದ್ರ ಮೇಲೆ ಕ್ಲಿಕ್ ಮಾಡಿದರೆ ನೋಡಿ ನಿಮ್ಗೆ ಈ ಥರ ಇಂಟರ್ಫೇಸ್ ಬರುತ್ತೆ. Here what you got to last week ಅಂತ ಶೋ ಆಗುತ್ತೆ ನಿಮಗೆ, ಓಕೆನಾ? ಸೊ ಇಲ್ಲಿ ಎಷ್ಟು ವೀಡಿಯೋಸ್ ಪೋಸ್ಟ್ ಮಾಡಿದ್ದೀರಾ ಆ್ಯಂಡ್ ಎಷ್ಟು ಶಾರ್ಟ್ ಪೋಸ್ಟ್ ಮಾಡಿದ್ದೀರಾ ಅದನ್ನು ಶೋ ಆಗುತ್ತೆ. ಮತ್ತು ಸ್ಕ್ರಾಲ್ ಮಾಡಿದರೆ ಎಷ್ಟು ಜನ ನಿಮ್ಮ ವಿಡಿಯೋ ನೋಡಿ ಟರ್ನ್ ಆಗಿದ್ದಾರೆ, ಮತ್ತು ರಿಟರ್ನಿಂಗ್ ವ್ಯೂವರ್ಗೆ ಟರ್ನ್ ವ್ಯೂವರ್ ಅಂತ ಹೇಳ್ತಾರೆ, ಓಕೆನಾ? ಸೊ ಎಷ್ಟು ಜನ ನೋಡಿ ರಿಟರ್ನ್ ಆಗಿದ್ದಾರೆ ಆ್ಯಂಡ್ ನೋಡ್ಬೋದು ಇಲ್ಲಿ ಮಾರ್ಕ್ ಮಾಡಿದ್ದೀನಲ್ಲ. ಸೊ ರಿಟರ್ನಿಂಗ್ ವ್ಯೂವರ್ಸ್ ಇವೆಲ್ಲ, ಓಕೆನಾ? Two thousand one hundred something returning viewers ಬಂದಿದ್ದಾರೆ ಅಂತ, ಓಕೆನಾ? ಮತ್ತು ಆ್ಯಂಡ್ ಇಲ್ಲಿ ಕೆಳಗಡೆ ನೀವು ನೋಡೋದಾದರೆ and you got last week new subscribers, ನೀವು ವೀಕಲ್ಲಿ ಲಾಸ್ಟ್ ಒನ್ ವೀಕಲ್ಲಿ ಎಷ್ಟು ಸಬ್ಸ್ಕ್ರೈಬರ್ಸ್ ಗೈನ್ ಮಾಡಿದ್ದೀರಾ ಅದನ್ನು ಕೂಡ ತೋರಿಸುತ್ತೆ. ವೀಕ್ಲಿ ರಿಕ್ಯಾಪು ಇದು ಮೈಂಡಲ್ಲಿ ಇಟ್ಕೊಳ್ಳಿ, ಇದು ವೀಕ್ಲಿ ರಿಪ್ ರಿಕ್ಯಾಪ್ ಏನಿದೆ ಅದನ್ನು ತೋರಿಸ್ತಾ ಇರೋದು, ಓಕೆನಾ? ಸೊ ಮಂತ್ಲಿ ರಿಕ್ಯಾಪ್ ಏನಿದೆ ಅದು ತೋರಿಸ್ತಾ ಇಲ್ಲ, ವೀಕ್ಲಿ ರಿಕ್ಯಾಪ್ ಮಾತ್ರ ತೋರಿಸ್ತಾ ಇರೋದು. ಸೊ ನೆಕ್ಸ್ಟು ಮಂತ್ಲಿ ರಿಕ್ಯಾಪ್ನು ನಾನು ಮಾಡ್ತೀನಿ ಮಂತ್ಲಿ ರಿಕ್ಯಾಪ್ ಬಂದಾಗ, ಓಕೆನಾ ಗೈಸ್? ಆ್ಯಂಡ್ ಯಾವ ಥರ ನಿಮಗೆ ನಿಮ್ಮ ವ್ಯೂವರ್ಸು ಫೈಂಡ್ ಮಾಡಿದರು, up next and YouTube search ಮತ್ತು ಯೂಟ್ಯೂಬ್ ಹೋಮು. ಅಪ್ ನೆಕ್ಸ್ಟ್ ಅಂದರೆ ಈಗ ನೀವು ವೀಡಿಯೋ ಹಾಕಿ ಯಾರಾದರೂ ಒಬ್ಬರು ಒಂದು ರಿಲೇಟೆಡ್ ವೀಡಿಯೋ ನೋಡ್ತಾ ಇದ್ದಾರೆ, ಓಕೆನಾ? ಸೊ ಅದು ಎಂಡ್ ಆದಮೇಲೆ ಇನ್ನೊಂದು ವೀಡಿಯೋ ರಿಲೇಟೆಡ್ ತೋರಿಸುತ್ತಲ್ಲ, ಅದೇನೇ ಅಪ್ ನೆಕ್ಸ್ಟು. ಯೂಟ್ಯೂಬ್ ಸರ್ಚ್ ಅಂದರೆ ಈಗ ನೀವು ಟೈಟಲು, ಡಿಸ್ಕ್ರಿಪ್ಷನು, ಟ್ಯಾಗು ಒಂದೇ ಥರ ಹಾಕಿದರೆ ಸೊ ಯೂಟ್ಯೂಬು ಸರ್ಚಲ್ಲಿ ಬಂದುಬಿಟ್ಟು ನಿಮ್ಮದು ವೀಡಿಯೋಸು ಬರುತ್ತೆ. ಸರ್ಚ್ ಮಾಡಿದಾಗ ನಿಮ್ಮ ವೀಡಿಯೋಸ್ ಬರುತ್ತಲ್ಲ, ಅದೇ ಬಂದುಬಿಟ್ಟು ಯೂಟ್ಯೂಬ್ ಸರ್ಚಿಂದ ನೋಡೋದು ವೀಡಿಯೋಸು. ಓಕೆನಾ? ಡೌಟ್ ಕ್ಲಿಯರ್ ಆಯಿತಾ? ಅಪ್ ನೆಕ್ಸ್ಟ್ ಅಂದರೆ ಈಗ ಒಂದು ವೀಡಿಯೋ ರಿಲೇಟೆಡು ನೆಕ್ಸ್ಟ್ ವೀಡಿಯೋ ಬರೋದು. ಯೂಟ್ಯೂಬ್ ಸರ್ಚ್ ಅಂದರೆ ಈಗ ಯೂಟ್ಯೂಬಲ್ಲಿ ಅವ್ರು ಸರ್ಚ್ ಮಾಡಿದಾಗ ವೀಡಿಯೋಸ್ ಬರುತ್ತಲ್ಲ, ಆ ವೀಡಿಯೋಸು. ಯೂಟ್ಯೂಬ್ ಹೋಮ್ ಅಂದರೆ ಈಗ ನಾವು ಹೋಮಲ್ಲಿ ವೀಡಿಯೋಸ್ ನೋಡ್ತಾ ಇರ್ತೀವಲ್ಲ, ಕೆಳಗಡೆ ಸ್ಕ್ರಾಲ್ ಮಾಡಿ ಸ್ಕ್ರಾಲ್ ಮಾಡಿ ಯಾವ್ಯಾವ ವೀಡಿಯೋಸ್ ಇದೆ ಅಂತ. ಸೊ ಅದರಲ್ಲಿ ಯಾವುದಾದ್ರೂ ಇಷ್ಟ ಆದರೆ ಯೂಟ್ಯೂಬ್ ಹೋಮಿಂದ ವೀಡಿಯೋಸ್ ನೋಡೋದು. ಓಕೆನಾ? ಸೊ ಆ ಥರ ಫೈಂಡ್ ಮಾಡಿದ್ದಾರೆ ನಿಮ್ಮ ವೀವರ್ಸು. ಓಕೆನಾ? This that they watched. ಓಕೆನಾ? ಯಾವ ವೀಡಿಯೋ ಬಂದುಬಿಟ್ಟು ಜಾಸ್ತಿ ನೋಡಿದ್ದಾರೆ ನಿಮ್ಮ ವೀವರ್ಸ್ ಅಂತ. ಸೊ ಫಸ್ಟಲ್ಲಿ ಜಾಸ್ತಿ ವೀಡಿಯೋ ಯಾವ್ದು ನೋಡಿದರೆ ಅದು ಬರುತ್ತೆ. ಆ್ಯಂಡ್ ಟಾಪ್ ತ್ರೀ, ಓಕೆನಾ, ಟಾಪ್ ತ್ರೀ ವೀಡಿಯೋಸ್ ಕೊಡ್ತಾರೆ, ಯಾವುದು ಜಾಸ್ತಿ ವ್ಯೂಸ್ ಹೋಗಿರುತ್ತೆ ಆ ವಿಡಿಯೋ ಬಂದುಬಿಟ್ಟು ವೀಕಲ್ಲಿ ಟಾಪ್ ತ್ರೀ ವೀಡಿಯೋಸು ಈ ವೀಕಲ್ಲಿ ನಿಮ್ಮದು ಬಂದುಬಿಟ್ಟು ಜಾಸ್ತಿ ವೀವರ್ಸ್ ನೋಡಿದ್ದಾರೆ ಅಂತ ಅರ್ಥ. ಓಕೆನಾ? ಸೊ ಈ ಹಿಪ್ಪಿ ಆ್ಯಪು ಮತ್ತು ಇನ್ನೊಂದು ಯಾವುದೋ ಕಾರ್ಟೂನ್ ವಿಡಿಯೋ, ಇನ್ನೊಂದು ವಿಡಿಯೋ ಪೋಸ್ಟ್ ಮಾಡಿದ್ದೀನಿ. ಓಕೆನಾ? And people did not watch, they reached out. ಓಕೆನಾ? ಇದೂ ಬಂದುಬಿಟ್ಟು ಏನಂದರೆ ಎಷ್ಟು ಜನ ಲೈಕ್ ಮಾಡಿದ್ದಾರೆ ಒಂದು ವೀಕಲ್ಲಿ, ಎಷ್ಟು ಜನ ಎಷ್ಟು ವೀಡಿಯೋಸ್ನ ಶೇರ್ ಮಾಡಿದ್ದಾರೆ ಆ್ಯಂಡ್ ಎಷ್ಟು ಕಾಮೆಂಟ್ಸ್ ಮಾಡಿದ್ದಾರೆ, ಇದೂ ಕೂಡ ನಿಮಗೆ ಶೋ ಮಾಡ್ತಾರೆ ವೀಕ್ಲಿ ರಿಕ್ಯಾಪಲ್ಲಿ. ಓಕೆನಾ? ಆ್ಯಂಡ್ ನೀವು ಎಷ್ಟು ಅರ್ನಿಂಗ್ ಮಾಡಿದ್ದಾರೆ ನೋಡಿ ಗೈಸ್. ಇಲ್ಲಿ ಸುಮಾರು ಜನ ಅರ್ನಿಂಗ್ ಏನು ಮಾಡ್ತಾರೆ, ಶೋ ಮಾಡಲ್ಲ, ಹೈಡ್ ಮಾಡ್ತಾರೆ. ಸೊ ನಾನು ಅದೆಲ್ಲ ಮಾಡಲ್ಲ. ಸೊ ಏನೇ ಅರ್ನಿಂಗ್ ಮಾಡ್ತಾಯಿದ್ರು ನಾನು ನಿಮ್ಮಿಂದನೇ ಮಾಡ್ತಾ ಇರೋದು ಅರ್ನಿಂಗು. ನೀವು ನನ್ನ ವೀಡಿಯೋಸ್ ನೋಡೋದ್ರಿಂದನೇ ನಂದು ಅರ್ನಿಂಗ್ ಆಗೋದು. ಓಕೆನಾ? ಸೊ ಲಾಸ್ಟ್ ವೀಕಲ್ಲಿ ಎಷ್ಟು ಅರ್ನಿಂಗ್ ಆಗಿದೆ ಅದನ್ನು ಕೂಡ ತೋರಿಸುತ್ತಿಲ್ಲ. ಓಕೆನಾ? ಸೊ ನೀವು ಏನಾದರೂ ನಿಮ್ಮ ಚಾನಲ್ ಮಾನಿಟೈಸೇಷನ್ ಏನಾದರೂ ಆಗಿದ್ದರೆ ಈ ಆಪ್ಷನು ನಿಮಗೆ ತೋರಿಸುತ್ತೆ, ನೀವು ಎಷ್ಟು ಅರ್ನ್ ಮಾಡಿದ್ದೀರಾ ಲಾಸ್ಟು ಒನ್ ವೀಕಲ್ಲಿ. ಓಕೆ, ನಾನು last twenty eight twenty eight days ಏನಿದೆ ಅದರದ್ದು ತೋರಿಸ್ತಾ ಇಲ್ಲ, ಒನ್ ವೀಕ್ದು ಸೆವೆನ್ ಡೇಸ್ದು ಮಾತ್ರ ನಾನು ಇಲ್ಲಿ ತೋರಿಸ್ತಾ ಇರೋದು. ಸೆವೆನ್ ಡೇಸಲ್ಲಿ ನೀವು ಎಷ್ಟು ಅರ್ನಿಂಗ್ ಮಾಡಿದ್ದೀರಾ ಅದೆಲ್ಲ ಶೋ ಆಗುತ್ತೆ. ಓಕೆನಾ? ನಿಮ್ಮದು ಬೈ ಚಾನ್ಸ್ ಏನಾದರೂ ವೀಡಿಯೋ ಮಾನಿಟೈಸೇಷನ್ ಆಗಿದ್ದರೆ, ಸಾರಿ ವೀಡಿಯೋ ಅಲ್ಲ ಚಾನಲ್ ಚಾನಲ್ ಮಾನಿಟೈಸೇಷನ್ ಏನಾದರೂ ಆಗಿದ್ದರೆ ಈ ಥರ ಅರ್ನಿಂಗ್ ಆಪ್ಷನು ಕೂಡ ನಿಮ್ಮದ್ರಲ್ಲಿ ಅನಾಲಿಟಿಕ್ಸಲ್ಲಿ ತೋರಿಸ್ತಾರೆ. ಅನಾಲಿಟಿಕ್ಸ್ ಅಂದರೆ ವೀಕ್ಲಿ ರಿಕ್ಯಾಪ್ ಬರುತ್ತಲ್ಲ, ಅದರಲ್ಲಿ ತೋರಿಸ್ತಾರೆ. ಓಕೆನಾ ಗಾಯ್ಸ್? ಸೊ ಇದಾಯಿತು ನಮ್ಮದು. ಅದಾದಮೇಲೆ let's play game. So ಇದರಲ್ಲಿ ನೀವು ಕಂಡುಹಿಡಬೇಕು ಯಾವುದು ಫಸ್ಟು ಜಾಸ್ತಿ ವ್ಯೂಸ್ ನೋಡಿರೋದು. ಓಕೆನಾ? ಸೊ ಇಲ್ಲಿ ನೀವು ನೋಡೋದಾದರೆ they watch ಫಸ್ಟಲ್ಲಿ ಯಾವುದಿದೆ, ಹಿಪ್ಪಿ ಆ್ಯಪ್ದು. ಸೊ ನಾವು ಹಿಪ್ಪಿ ಆ್ಯಪ್ನ ಸೆಲೆಕ್ಟ್ ಮಾಡಬೇಕು. ಓಕೆನಾ? ಸೊ ಹಿಪ್ಪಿ ಆ್ಯಪ್ನ ಸೆಲೆಕ್ಟ್ ಮಾಡಿದರೆ ಇಲ್ಲಿ ರೈಟ್ ಬಟನ್ ತೋರಿಸುತ್ತೆ, ಯಾಕಂದರೆ ಅದೇ ಜಾಸ್ತಿ ವೀಡಿಯೋ ಬಂದುಬಿಟ್ಟು ನೋಡಿರೋದು ನಂದು ವೀವರ್ಸ್ ಏನಿದ್ದಾರೆ ಅವರು. ಓಕೆನಾ? ಆ್ಯಂಡ್ ಇದರಿಂದ ಜಾಸ್ತಿ ಸಬ್ಸ್ಕ್ರೈಬರ್ಸ್ನು ಆಗಿದ್ದಾರೆ. ನೀವು ಕೆಳಗೆ ನೋಡ್ಬೋದು ಯಾವ ವೀಡಿಯೋ ಬಂದುಬಿಟ್ಟು ಜಾಸ್ತಿ ಸಬ್ಸ್ಕ್ರೈಬ್ ಮಾಡಿದ್ದಾರೆ ಅಂದರೆ ಈ ಹಿಪ್ಪಿ ಆ್ಯಪಿಂದ ದುಡ್ಡು ಯಾವ ಥರ ಸಂಪಾದನೆ ಮಾಡಿರೋದಂತ ಒಂದು ವೀಡಿಯೋ ಮಾಡಿದ್ದೇನಲ್ಲ, ಈ ಆ್ಯಪಲ್ಲಿ ಬಂದುಬಿಟ್ಟು ನಮಗೆ ಜಾಸ್ತಿ ಜನ ಸಬ್ಸ್ಕ್ರೈಬರ್ಸ್ ಇದ್ದಾರೆ. ಸೊ ನಾವು ಏನು ಮಾಡಬೇಕು, ಏನು ಐಡಿಯಾ ಮಾಡಬೇಕಂದ್ರೆ ಈ ಥರ ರಿಲೇಟೆಡ್ ವೀಡಿಯೋ ನಾವು ಮೈ ಮಾಡಬೇಕು, ಓಕೆನಾ. ಇದು ಬಂದುಬಿಟ್ಟು ಮೈಂಡಲ್ಲಿ ಇಡಬೇಕು, ಓಕೆನಾ. ಸೊ ನಿಮ್ಮದು ಯಾವ ಸಬ್ಸ್ಕ್ರೈಬರ್ ಜಾಸ್ತಿ ಇದ್ದಾರೆ ಅಂದರೆ ಈ ವಿಡಿಯೋದಿಂದ ನೋಡಿ ಜಾಸ್ತಿ ಸಬ್ಸ್ಕ್ರೈಬರ್ಸ್ ಆಗಿದ್ದಾರೆ. ಸೊ ನಾವು ಬಂದುಬಿಟ್ಟು ಇದ್ರ ರಿಲೇಟೆಡ್ ವೀಡಿಯೋಸ್ ಮಾಡಿದರೆ ನಮ್ದು ಏನಾಗುತ್ತೆ, ವ್ಯೂಸು ಜಾಸ್ತಿ ಬರೋ ಹಂಡ್ರೆಡ್ ಪರ್ಸೆಂಟ್ ಚಾನ್ಸಸ್ ಇರುತ್ತೆ, ಓಕೆನಾ. ಇದು ಗೊತ್ತಾಯ್ತಲ್ಲ. ಸೊ ಇದರಿಂದ ನಿಮಗೆ ಕೆಳಗಡೆನೇ ಶೋ ಮಾಡ್ತಿದ್ದಾರೆ which which video got the most new subscriber last week, ಓಕೆನಾ. ಅದು ಅದರಿಂದ ನಿಮಗೆ ಪಾಯಿಂಟ್ಸ್ನ ಇಟ್ಕೋಬೇಕು, ಇದು ಬೆನಿಫಿಟ್ಸ್ ನಮಗೆ, ಓಕೆನಾ. ಸೊ ಜಾಸ್ತಿ ಸಬ್ಸ್ಕ್ರೈಬರ್ಸು ಯಾವ ಸಬ್ಸ್ಕ್ರೈಬರ್ಸು ಯಾವ ಆಡಿಯನ್ಸ್ ನಿಮ್ಮ ವೀಡಿಯೋದಲ್ಲಿದ್ದಾರೆ ಅಂದರೆ ಆ ವಿಡಿಯೋ ನೋಡಿಬಿಟ್ಟು ಅದರಿಂದ ಜಾಸ್ತಿ ಸಬ್ಸ್ಕ್ರೈಬರ್ಸ್ ಆಗಿದ್ದಾರೆ. ಸೊ ಆ ಥರ ರಿಲೇಟೆಡ್ ವೀಡಿಯೋ ನಾವೇನು ಮಾಡಬೇಕು ಮಾಡಬೇಕು, ಓಕೆನಾ. ಆ ಥರ ರಿಲೇಟೆಡ್ ವೀಡಿಯೋಸ್ ಏನಾದರೂ ಮಾಡಿದರೆ ಆಗ ನಿಮಗೆ ಇನ್ನೂ ವ್ಯೂಸ್ ಜಾಸ್ತಿ ಬರೋ ಚಾನ್ಸಸ್ ಇದೆ, ಓಕೆನಾ ಗೈಸ್. ಸೊ ಅದಾಯಿತು ನಮ್ಮದು ವೀಕ್ಲಿ ರಿಕ್ಯಾಪು, ಓಕೆನಾ. ಸೊ ಇಲ್ಲೇ ನಿಮಗೆ ಶೋ ಆಗ್ತಿದೆಯಲ್ಲ, how viewers find your videos ಅಂತ, ಇದನ್ನು ಕೂಡ ನಾವು ಚೆಕ್ ಮಾಡೋಣ. ಅಂದರೆ ನಿಮ್ಮ ವೀಡಿಯೋ ಯಾವ ಥರ ನೋಡಿದರು, ನಿಮ್ಮ ವ್ಯೂವರ್ಸ್ ಎಲ್ಲಿಂದ ನೋಡಿದರು, ಯಾವ ಕಡೆಯಿಂದ ನೋಡಿದ್ರು ಅಂತಲೂ ನಿಮಗೆ ಈಗ ಗೊತ್ತಾಗಬೇಕಂದ್ರೆ ಈ ಅನಾಲಿಟಿಕ್ಸ್ನ ನೀವು ಚೆಕ್ ಮಾಡ್ಬೋದು, ಓಕೆನಾ. ಅಲ್ಲೇ ನಿಮಗೆ Yt Studio ದಲ್ಲಿ ತೋರಿಸುತ್ತೆ. ಸೊ ಇಲ್ಲಿ ನೀವು most people find your content here, ಓಕೆನಾ. ಸೊ ಯೂಟ್ಯೂಬ್ ಸರ್ಚಿಂದ ಟ್ವೆಂಟಿ ನೈನ್ ಪರ್ಸೆಂಟ್ ಇದೆ ನಂದು, ಓಕೆನಾ. ಯೂಟ್ಯೂಬ್ ಸರ್ಚ್ ಅಂದರೆ ಈಗ ನೀವು ಟೈಟಲ್ಲು, ಡಿಸ್ಕ್ರಿಪ್ಷನ್, ಟ್ಯಾಗ್ಸ್ ಎಲ್ಲ ಸೇಮ್ ಸೇಮ್ ಹಾಕಿದರೆ ಆ್ಯಂಡ್ ಯಾರು ವ್ಯೂವರ್ಸು ಸರ್ಚಬಲ್ ಟ್ಯಾಗ್ ಟಾಪಿಕ್ ಏನಿರುತ್ತೆ, ಸರ್ಚಬಲ್ ಟಾಪಿಕಲ್ಲಿ ನೀವು ಈ ವೀಡಿಯೋಸ್ ಏನಾದರೂ ಮಾಡಿದರೆ ಇದರಿಂದ ಬಂದುಬಿಟ್ಟು ಯೂಟ್ಯೂಬ್ ಸರ್ಚಿಗೆ ಹೋಗುತ್ತೆ. ಸರ್ಚಬಲ್ ಟಾಪಿಕಲ್ಲಿ ಮಾಡಿದರೆ ಸರ್ಚ್ ಮಾಡಿದಾಗ ನಿಮ್ಮ ವೀಡಿಯೋಸ್ ಬರುತ್ತೆ. ಆ್ಯಂಡ್ ಅಪ್ ನೆಕ್ಸ್ಟಲ್ಲೂ ಕೂಡ ಈಗ ಒಂದು ರಿಲೇಟೆಡ್ ವೀಡಿಯೋ ನೋಡ್ತಿದ್ರೆ ಅಪ್ ನೆಕ್ಸ್ಟಲ್ಲಿ ಅದೇ ರಿಲೇಟೆಡ್ ವೀಡಿಯೋಸ್ ಬರುತ್ತಲ್ಲ, ಅಪ್ ನೆಕ್ಸ್ಟಲ್ಲೂ ಟ್ವೆಂಟಿ ಏಯ್ಟ್ ಪರ್ಸೆಂಟ್ ಇದೆ ನಂದು, ಓಕೆನಾ. ಆ್ಯಂಡ್ ನೈನ್ಟೀನ್ ಪರ್ಸೆಂಟ್ ಯೂಟ್ಯೂಬ್ ಹೋಮಿಂದ ನೋಡಿದ್ದಾರೆ. ಯೂಟ್ಯೂಬ್ ಹೋಮ್ ಅಂದರೆ ಈಗ ನಾವು ಸ್ಕ್ರಾಲ್ ಮಾಡ್ತಾ ಇರ್ತಾರವಲ್ಲ ನಮ್ಮ ಯೂಟ್ಯೂಬ್ ಹೋಮಲ್ಲಿ ವೀಡಿಯೋಸ್ ನೋಡೋದಕ್ಕೆ, ಸೊ ಥಂಬ್ನೇಲೆಲ್ಲ ಶೋ ಆಗುತ್ತೆ, ಅದು ಯೂಟ್ಯೂಬ್ ಹೋಮಿಂದ ವೀಡಿಯೋಸ್ ನೋಡಿರೋದು, ಓಕೆನಾ. ಸೊ ಮೋಸ್ಟ್ ಬಂದುಬಿಟ್ಟು ನಂದು ಈ ತ್ರೀ ವೇಯಲ್ಲಿ ವ್ಯೂವರ್ಸು ನಂದು ನೋಡಿದ್ದಾರೆ ಅಂತ ಅರ್ಥ, ಓಕೆನಾ. ಗೊತ್ತಾಗ್ತಾ ಇದೆಯಾ? ಬೈ ಚಾನ್ಸ್ ಗೊತ್ತಾಗ್ತಿಲ್ಲ ಅಂದರೆ ನನಗೆ ಕಾಮೆಂಟಲ್ಲಿ ಕೇಳಿ, ನಾನು ಹೇಳ್ಕೊಡ್ತೀನಿ, ಓಕೆನಾ. ಸೊ ನೀವು ನೋಡ್ಬೋದು, ನೀವು ನೋಡಿದ್ರಲ್ಲ ಯಾವ ಥರ ವ್ಯೂವರ್ಸ್ ಬಂದುಬಿಟ್ಟು ಫೈಂಡ್ ಮಾಡಿದ್ರಂತ. ಆ್ಯಂಡ್ ಸರ್ಚಬಲ್, ಇಲ್ಲಿ ಸರ್ಚ್ ಬಟನ್ ನಿಮ್ಗೆ ಕಾಣಿಸ್ತಿದೆಯಲ್ಲ, ಸೊ ಸರ್ಚ್ ಬಟನಲ್ಲಿ ಜಾಸ್ತಿ ವೀಡಿಯೋಸ್ ಬಂದುಬಿಟ್ಟು ನೋಡಿರೋದು ನಂದು. ಸೊ ನೆಕ್ಸ್ಟು ನಾನು ಏನು ಮಾಡಬೇಕು ಈಗ, ಇದು ಮೈಂಡಲ್ಲಿ ಏನು ಇಟ್ಕೋಬೇಕಂದ್ರೆ ಈಗ ನಾನು ಸರ್ಚಬಲ್ ಟಾಪಿಕ್ಸ್ ಏನಿದ್ದಾವೆ, ಆಡಿಯನ್ಸ್ ಏನು ಸರ್ಚ್ ಮಾಡ್ತಾ ಇದ್ದಾರೆ ಅದು ನಮ್ಮ Yt Studio ದಲ್ಲೇ ನೋಡ್ತಾರೆ. ಸೊ ಅದು ನಾನು ಸರ್ಚಬಲ್ ಟಾಪಿಕ್ನ ಮಾಡಬೇಕು ಅಂದರೆ ಅದ್ರದ್ದು ರಿಲೇಟೆಡು ಇಲ್ಲಿ ಟೈಟಲ್ಸ್ನ ಕೊಡ್ತಿದ್ದಾರೆ. ಈ ಟೈಟಲ್ನ ಯೂಸ್ ಮಾಡ್ಕೊಂಡು ನಾನು ಏನಾದರೂ ವೀಡಿಯೋಸ್ ಮಾಡಿದರೆ ನೆಕ್ಸ್ಟು ನಂದು ವ್ಯೂಸ್ ಹೋಗೋದು ಹಂಡ್ರೆಡ್ ಪರ್ಸೆಂಟ್ ಚಾನ್ಸಸ್ ಇರುತ್ತೆ. ಈ ಏನು ಇಲ್ಲಿ ಟೈಟಲ್ ಕೊಟ್ಟಿದ್ದಾರೆ, ಜಾಸ್ತಿ ಯಾವ ವಿಡಿಯೋದು ಹೋಗಿದೆ ವ್ಯೂಸು ಆ ವಿಡಿಯೋದು ಟೈಟಲ್ ಕೊಟ್ಟಿರ್ತಾರೆ. ಮತ್ತೆ ನಾನು ಅದೇ ವಿಡಿಯೋನ ರಿಪೀಟ್ ಮಾಡಿಬಿಟ್ಟು, ಅಂದರೆ ರಿಪೀಟೆಡ್ ಕಾಂಟೆಂಟ್ ಆಗಿಬಿಡುತ್ತೆ, ಸೇಮ್ ಅದೇ ವಿಡಿಯೋ ತೆಗೆದು ಹಾಕಬೇಡಿ, ಬೇರೆ ರೀತಿಯಲ್ಲಿ ಚೂರು ಹೇಳ್ಕೊಟ್ಬಿಟ್ಟು ಒಂದು ಸ್ವಲ್ಪ ಅದರಲ್ಲಿ ಡಿಫ್ರೆನ್ಸ್ ಏನಾದರೂ ಚೇಂಜ್ ಮಾಡಿಬಿಟ್ಟು ನೀವು ಟೈಟಲ್ ಅಲ್ಲಿ ಕೊಟ್ಟಿದ್ರಲ್ಲ ಅದೇ ಥರ ಟೈಟಲ್ ನೀವೇನಾದರೂ ಹಾಕ್ಬೋದು. ಆಗ ನಿಮ್ದೇನಾಗುತ್ತೆ, ಇನ್ನೂ ಜಾಸ್ತಿ ವ್ಯೂಸ್ ಹೋಗೋ ಹಂಡ್ರೆಡ್ ಪರ್ಸೆಂಟ್ ಚಾನ್ಸಸ್ ಇರುತ್ತೆ. ಇಲ್ಲಿ ಎಕ್ಸಾಂಪಲ್ಗೆ ಇವ್ರು ಕೊಟ್ಟಿದ್ದಾರೆ ನೋಡಿ, this video leading viewers to more your content ಅಂತ. ಸೊ ಈ ಥರ ಟೈಪಲ್ಲಿ ನೀವೇನು ಮಾಡ್ಬೋದು, ಟೈಟಲ್ನ ಯೂಸ್ ಮಾಡ್ಕೊಬೋದು ಆ್ಯಂಡ್ ಥಂಬ್ನೈಲ್ನು ಕೂಡ ನೀವು ಯೂಸ್ ಮಾಡ್ಕೊಬೋದು. ಇಲ್ಲಿ ಇವ್ರು ಕೊಟ್ಟಿದ್ದಾರಲ್ಲ ಈ ಥರ ಥಂಬ್ನೈಲ್ ಬೇಕಿದ್ರೆ ನೀವೇ ಓನಾಗಿ ಕ್ರಿಯೇಟ್ ಮಾಡಿಕೊಂಡು ಯೂಸ್ನ ಮಾಡ್ಕೋಬೋದು. ಆ್ಯಂಡ್ ಟೈಟಲ್ ಅವ್ರು ಏನು ಟೈಟಲ್ ಕೊಟ್ಟಿದ್ರು ಅದನ್ನು ಯೂಸ್ ಮಾಡ್ಕೊಂಡು ನೀವು ಮಾಡಿದರೆ ನಿಮ್ಮದು ಇನ್ನೂ ಜಾಸ್ತಿ ವ್ಯೂಸ್ ಬಂದುಬಿಟ್ಟು ಇನ್ಕ್ರೀಸ್ ಆಗುತ್ತೆ. ಇದನ್ನು ನೀವು ಅರ್ಥ ಮಾಡ್ಕೊಳ್ಳೋದು ತುಂಬ ಇಂಪಾರ್ಟೆಂಟು. ಸೊ ಯಾರಿಗೆಲ್ಲ Weekly Recap ಬಂದಿದೆ ಈಗಲೇ ಹೋಗ್ಬಿಟ್ಟು ಚೆಕ್ ಮಾಡಿ, ಅದರಲ್ಲಿ ಏನೇನಿದೆ ಕರೆಕ್ಟಾಗಿ ನೋಡಿ, ಪಾಯಿಂಟ್ಸ್ಗಳು ನಾನು ಇವಾಗ ನಾನು ಏನೆಲ್ಲ ಹೇಳ್ಕೊಟ್ಟಿದ್ದೆ ಅದೆಲ್ಲ ಚೆಕ್ ಮಾಡಿ. ಆ್ಯಂಡ್ ನೆಕ್ಸ್ಟ್ ಯಾವ ವೀಡಿಯೋ ಮಾಡೋದು, ನಿಮ್ಮ ವ್ಯೂವರ್ ಯಾವ ವೀಡಿಯೋ ನೋಡೋಕೆ ಇಷ್ಟಪಡ್ತಾರೆ, ಯಾವುದು ಮೋಸ್ಟ್ ಪ್ರಾ ಪಾಪ್ಯುಲರ್ ಆಗಿದೆ ಆ್ಯಂಡ್ ಯಾವ ವೀಡಿಯೋದಿಂದ ಜಾಸ್ತಿ ಸಬ್ಸ್ಕ್ರೈಬರ್ಸ್ ಆಗಿದ್ದಾರೆ, ಅದರ ರಿಲೇಟೆಡ್ ವೀಡಿಯೋನೇ ಮತ್ತೆ ಮತ್ತೆ ಮಾಡ್ತಾನೇ ಇರಿ. ಆಗ ನಿಮಗೆ ಏನಾಗುತ್ತೆ, ಇನ್ನೂ ಜಾಸ್ತಿ ಏನಾಗುತ್ತೆ ನಿಮಗೆ ಸಬ್ಸ್ಕ್ರೈಬರ್ಸ್ ಆಗ್ತಾರೆ, ಪ್ಲಸ್ ಇನ್ನೂ ಜಾಸ್ತಿ ವ್ಯೂಸ್ ಬಂದುಬಿಟ್ಟು ನಿಮಗೆ ಸಿಗುತ್ತೆ. ಆ್ಯಂಡ್ ಯಾರ್ದೆಲ್ಲ ಮಾನಿಟೈಸೇಷನ್ ಆಗಿಲ್ಲ ಚಾನಲು ಅವ್ರದ್ದು ಕೂಡ ಬೇಗ ವಾಚ್ ಟೈಮ್ ಕೂಡ ಕಂಪ್ಲೀಟ್ ಆಗುತ್ತೆ. ಬಟ್ ನೀವು ಏನು ಸ್ವಲ್ಪ Yt Studio ಏನಿದೆ ಅದನ್ನು ಅರ್ಥ ಮಾಡ್ಕೋಬೇಕು. ಅಲ್ಲೇ ನಿಮಗೆ ತುಂಬ ಟಾಪಿಕ್ಸ್ಗಳು ಸಿಕ್ಬಿಡುತ್ತೆ. ಸೊ ನಿಮ್ಮ ಇಷ್ಟಕ್ಕೆ ನೀವು ವೀಡಿಯೋಸ್ಗಳನ್ನ ಮಾಡಬೇಡಿ. Yt Studio ದಲ್ಲೇ ನಿಮ್ಮ ಆಡಿಯನ್ಸ್ ಏನೆಲ್ಲ ಸರ್ಚ್ ಮಾಡಿರ್ತಾರೆ ಅದೆಲ್ಲ ಶೋ ಆಗುತ್ತೆ. ನೀವು ಅಲ್ಲಿಂದ ಒಂದು ಟಾಪಿಕ್ನ ಪಿಕ್ ಮಾಡಿಬಿಟ್ಟು ನೀವು ವೀಡಿಯೋಸ್ಗಳನ್ನ ಮಾಡಿದರೆ ಅದು ನಿಮಗೆ ತುಂಬ ಬೆನಿಫಿಟ್ಸ್. ಅದಾದಮೇಲೆ ನೀವು ಶಾರ್ಟ್ಸ್ನು ನೋಡ್ಬೋದು. ಶಾರ್ಟ್ಸಲ್ಲಿ ನೀವು ನೋಡಿದರೆ your short attracted eighty nine new viewer. So ಅದಕ್ಕೆ ನಾನು ಬರ್ಕೊಳ್ಳೋದು ಶಾರ್ಟ್ಸ್ನ ಹಾಕಿ ಶಾರ್ಟ್ಸ್ನ ಹಾಕಿ ಯಾರೆಲ್ಲ ಲಾಂಗ್ ವೀಡಿಯೋಸ್ ಮಾಡ್ತೀರಾ. ಸೊ ಶಾರ್ಟ್ಸಿಂದ ಬಂದುಬಿಟ್ಟು ಇಲ್ಲಿ ತುಂಬ ಜನ ನಿಮ್ಮ ಚಾನೆಲ್ ಪೇಜಿಗೆ ಬಂದು ನೋಡ್ತಾರೆ ಆ್ಯಂಡ್ ಸಬ್ಸ್ಕ್ರೈಬರ್ನು ಮಾಡ್ತಾರೆ. ಯಾರೆಲ್ಲ ನ್ಯೂ ವ್ಯೂವರ್ಸ್ ಇರ್ತಾರೆ ಅವ್ರು ಶಾರ್ಟ್ನ ನೋಡಿಬಿಟ್ಟು ನಿಮ್ಮ ಚಾನೆಲ್ ಪೇಜ್ ಏನಿರುತ್ತೆ ಅದಕ್ಕೆ ವಿಸಿಟ್ ಮಾಡ್ತಾರೆ. ನಿಮ್ಮ ಚಾನಲ್ ಏನಾದರೂ ಇಷ್ಟ ಆಗಿದ್ರೆ ಅವ್ರು ಸಬ್ಸ್ಕ್ರೈಬ್ ಮಾಡ್ಕೊತಾರೆ. ಆ್ಯಂಡ್ ಲಾಂಗ್ ವೀಡಿಯೋಸ್ ಅದರಲ್ಲಿ ಅವ್ರಿಗೆ ಯಾವುದಾದ್ರೂ ವೀಡಿಯೋ ಬೇಕಾಗಿದ್ದರೆ ಅವ್ರು ನಿಮ್ಮ ಲಾಂಗ್ ವೀಡಿಯೋನೂ ಸಮೇತ ನೋಡ್ತಾರೆ, ಓಕೆನಾ. ಸೊ ಯಾರೆಲ್ಲ shorts channel I mean channel ಅಲ್ಲ ಶಾರ್ಟ್ಸ್ ವೀಡಿಯೋಸ್ ಹಾಕೋದಕ್ಕೆ ಯಾರೆಲ್ಲ ಸ್ಟಾರ್ಟ್ ಮಾಡಿಲ್ಲ ಸೊ ಹಾಕಿ. ಆ್ಯಂಡ್ ನಾನು ಶಾರ್ಟ್ಸಲ್ಲಿ ಲಾಂಗ್ ವೀಡಿಯೋದು ಒಂದು ಹಾಕಿದ್ದೆ ಡಿಸ್ಕ್ರಿಪ್ಷನಲ್ಲಿ, ಅದರ ಮುಖಾಂತರನೂ ಆ ವಿಡಿಯೋನ ಮುಖಾಂತರ ನೋಡಿಬಿಟ್ಟು ನನ್ನ ಚಾನಲ್ಗೆ ವಿಸಿಟ್ ಮಾಡಿದ್ದಾರೆ. ಎಷ್ಟು ಜನ ವಿಸಿಟ್ ಮಾಡಿದ್ದಾರೆ ಶಾರ್ಟ್ಸಿಂದ? ಏಯ್ಟಿ ನೈನ್ ಜನ ವಿಸಿಟ್ ಮಾಡಿದ್ದಾರೆ ಶಾರ್ಟ್ಸಿಂದ. ನಾನು ಶಾರ್ಟ್ ಹಾಕಿ ಆ ಶಾರ್ಟ್ಸ್ನ ನೋಡಿಬಿಟ್ಟು ಆ್ಯಂಡ್ ಅದರಿಂದ ಬಂದುಬಿಟ್ಟು ನನ್ನ ಚಾನೆಲ್ಗೆ ವಿಸಿಟ್ ಮಾಡಿ ಸಬ್ಸ್ಕ್ರೈಬ್ನು ಮಾಡ್ಕೊಂಡಿದ್ದಾರೆ, ಓಕೆನಾ. ಸೊ ಇದು ಬಂದುಬಿಟ್ಟು ಶಾರ್ಟ್ಸ್ದು ಬೆನಿಫಿಟ್ಸು. ಸೊ ಇದು ನಾನು ಹೇಳ್ತೀನಿ, ಇಲ್ಲಿಂದ ರಾಂಗ್ ಬಟನ್ ಮಾಡಿ. ಆ್ಯಂಡ್ ನಾನು ಹೇಳ್ತಾ ಇದ್ದೀನಿ ಗೈಸ್, ಅರ್ಥ ಮಾಡ್ಕೊಳ್ಳಿ. ಇದು ಅನಲೈಟಿಕ್ಸ್ ಬಂದುಬಿಟ್ಟು ಇವರು ಸುಮ್ಮನೆ ನಿಮಗೆ ಯೂಟ್ಯೂಬರ್ you sorry YouTubers ಅಂದರೆ ಯೂಟ್ಯೂಬ್ ಏನಿರುತ್ತೆ ಅದು ನಿಮಗೆ ಸುಮ್ಮನೆ ಕಳಿಸಲ್ಲ. ಇದರಲ್ಲಿ ನಮಗೆ ತುಂಬ ಪಾಯಿಂಟ್ಸ್ಗಳನ್ನ ಕಲೆಕ್ಟ್ ಮಾಡ್ಕೋಬೇಕು. ಆ್ಯಂಡ್ ಏನು ಮೈಂಡಲ್ಲಿ ಇಟ್ಕೋಬೇಕು ಎಲ್ಲ, ಈಗ ನಾನು ಯಾವುದೆಲ್ಲ ಹೇಳಿದ್ನಲ್ಲ ಅದನ್ನು ಮೈಂಡಲ್ಲಿ ಇಟ್ಕೊಂಡು ಆ್ಯಂಡ್ ಅದರ್ ರಿಲೇಟೆಡ್ ವೀಡಿಯೋಸ್ನ ನೀವು ಮಾಡಿ ಆ್ಯಂಡ್ ಶಾರ್ಟ್ಸ್ನ ಮಾಡಿ ಆ್ಯಂಡ್ ಸರ್ಚಬಲ್ ಟಾಪಿಕ್ಸ್ನ ಮಾಡಿ. ಓಕೆನಾ ಗೈಸ್? ಓಕೆ ಗೈಸ್, ಈಗ ವಿಡಿಯೋ ಇಷ್ಟ ಇದ್ದರೆ like and comment and subscribe ಮಾಡಿ. ಇದೇ ಥರ ಇನ್ಫಾರ್ಮೇಟಿವ್ ವಿಡಿಯೋ ನಾನು ನೆಕ್ಸ್ಟ್ ಟೈಮ್ ತಗೊಬರ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್ ಗೈಸ್.